ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವತ್ತು ಮದುವೆಗೆ ಹೊರಟಿದ್ದೀನಿ. ನಮ್ಮ ಮನೆಯವ್ರ ಚಿಕ್ಕಪ್ಪನ ಮಗಂದು ಅಂತ ಹೇಳ್ತಿದ್ನಲ್ಲ, ಅದು ಮದುವೆ. ಸ್ವಲ್ಪ ಕ್ಲಿಪ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ ಇಲ್ಲಿ. ನೋಡಿ, ಮದುವೆಗೆ ಹೋಗಿದ್ವಿ, ರಿಸೆಪ್ಷನ್ನು. ಬೆಳಗ್ಗೆಗೆ ಹುಡುಗರೆಲ್ಲ ತರಕಾರಿ ಊಟಕ್ಕೆ ತರಕಾರಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನೋಡಿ, ಹುಡುಗನ ಫ್ರೆಂಡ್ಸ್ ಇವರೆಲ್ಲ, ಅಣ್ಣ ತಮ್ಮಗಳು. ನೋಡಿ ಎಷ್ಟು ಎಂಜಾಯ್ ಮಾಡಿಕೊಂಡು ಎಲ್ಲ ಹುಡುಗರೆಲ್ಲ ಫ್ರೆಂಡ್ಸ್ ಎಲ್ಲ ತರಕಾರಿನ ಹಚ್ಕೊತಾ ಇದ್ರು. ನನ್ನ ಮಗಳು ಪದೇ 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 ಹೋಗಿ ಹೋಗಿ ಅವ್ರನ್ನ ಡಿಸ್ಟರ್ಬ್ ಮಾಡ್ತಾಯಿದ್ಲು. ಹಾಯ್ ಮಾಡಿ ಹಾಯ್ ಮಾಡಿ ಹಾಯ್ ಮಾಡಿ ಅಂತ ಹೇಳಿ ಎಲ್ರಿಗೂ.
ಕೀಳಂಗಿಲ್ಲ.
ನೋಡಿ, ರಿಸೆಪ್ಷನ್ದಿದು ಸ್ಟೇಜು ಸಿಂಪಲಾಗಿಯೇ ಮಾಡಿರೋ ಅಂಥದ್ದು, ಬಡವರ ಮದುವೆ.
ನೀನನ್ನು ತೋರಿಸ್ತೀರ ನಾನು.
ಫ್ರೆಂಡ್ಸ್, ಇದೊಂಥರ ಚೆನ್ನಾಗಿರುತ್ತೆ ಅಲ್ವಾ? ಫ್ರೆಂಡ್ಸ್ ಎಲ್ಲ ಸೇರಿ ಫ್ರೆಂಡ್ ಮದುವೆನ ಚೆನ್ನಾಗಿ ಮಾಡಿಕೊಟ್ರು ನೋಡಿ.
ನೀನು ಚಿಕ್ಕಪ್ಪ ಚಾಯ್ ಮಾಡು.
ಇನ್ನು ಮದುವೆಗೆ ನನ್ನ ಮೈದುನನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಅವರು ಕಲ್ಲಂಗಡಿ ಹಣ್ಣಲ್ಲಿ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಬರೆದು ಕಲ್ಲಂಗಡಿ ಹಣ್ಣನ್ನ ಗಿಫ್ಟಾಗಿ ಕೊಡ್ತಾಯಿದ್ದಾರೆ. ಜೊತೆಗೆ ಒಂದು ಫೋಟೋನು ಕೊಟ್ಟಿದ್ದರು. ನೋಡಿ ಫ್ರೆಂಡ್ಸ್, ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಬರೆದ್ಬಿಟ್ಟು ಕೊಟ್ಟಿದ್ರು ಅದನ್ನು ಕಲ್ಲಂಗಡಿ ಹಣ್ಣನ್ನು. ಮದುವೆ ಮನೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ನೈಟೆಲ್ಲ ನಿದ್ದೆನೇ ಬರಲ್ಲ, ಶಾಸ್ತ್ರಗಳು ಅದು ಇದು ಅಂತ ಹೇಳಿ ಇದ್ದೇ ಇರುತ್ತೆ. ನೋಡಿ, ಎಲ್ಲರೂ ಎದ್ದಿರೋಂಥದ್ದು, ಯಾರು ಕೂಡ ಮಲಗಿಲ್ಲ. ನನ್ನ ಮಗಳು ಅಲ್ಲಲ್ಲೇ ಅಲ್ಲಲ್ಲೇ ಸ್ವಲ್ಪ ವೀಡಿಯೋನ ಮಾಡ್ಕೊಂಡಿದ್ಲು. ನನಗಂತೂ ಟೈಮೇ ಇರಲಿಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆ. ಅವಳು ಮಾಡಿರೋಂಥ ವೀಡಿಯೋನೇ ಇಲ್ಲಿ ಹಾಕ್ತಾಯಿದ್ದೀನಿ
ಹಾಗೆ ಹೋಗು ಸುಮ್ಮನೆ, ಮತ್ತೆ ನೋಡಬೇಡ ತಿರುಗಿ ನೀನು.
ನೋಡಿ.
ಹಾಗೆ ಹೋಗು ಸುಮ್ಮನೆ.
ಚಿಗುರು ಮೀಸೆ ಬಂದಾಗ ಎದುರು ಬಂದು ನೆಂಟು ಹೋದೋಳು ಮತ್ತೆ ಬೇಡ ಅಂದ್ರೆ ಹಿಂಗ್ ಹೇಳು.
ಬ್ಯುಸಿ ಇದ್ದಿದ್ದರಿಂದ ಹಾಲು ಹಾಕೋ ಶಾಸ್ತ್ರದ್ದು ವಿಡಿಯೋ ಮಾಡಿರಲಿಲ್ಲ, ಹಂಗಾಗಿ ಫೋಟೋನೇ ಇತ್ತು, ಅದನ್ನೇ ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೀವು ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ.